ಎಲ್ಲ ನಮಸ್ಕಾರ, ನಾನಿವತ್ತು ಮಾತಾಡ್ತಾ ಇದ್ದೀನಿ ಕೃಷ್ಣನ ಒಂದು ಮೌಲ್ಯಯುತ ವಾಣಿಯೊಂದಿಗೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಸಂಬಂಧಗಳನ್ನ ಉಳಿಸ್ಕೋಬೇಕು ನಿಜ, ಆದರೆ ಗೌರವ ಇಲ್ದಿರೋ ಸಂಬಂಧದ ಜೊತೆ ಇದ್ದು ಸತ್ತಂತೆ. ಅತ್ಯಂತ ಒಳ್ಳೆಯ ಪಾಠವನ್ನು ನಾವು ಯಾವಾಗಲೂ ನಮಗೆ ಬಂದ ಕೆಟ್ಟ ಪರಿಸ್ಥಿತಿಯೊಂದಿಗೆ ನಾವು ಕಲಿಯತೊಡಗುತ್ತೇವೆ. ಪ್ರಪಂಚದಲ್ಲಿ ಟೀಕೆಗಳು ಮತ್ತು ತಾತ್ಸಾರದ ಮಾತುಗಳು ಇಲ್ಲದಿದ್ದರೆ ಯಾರೂ ಸಹ ಉನ್ನತವಾದ ಸಾಧನೆಯನ್ನು ಮಾಡಲೇ ಆಗುತ್ತಿರಲಿಲ್ಲ. ಆರೋಗ್ಯವನ್ನು ನಾವು ಕಳೆದುಕೊಂಡಾಗಲೇ ನಮಗೆ ಹಣ ಜೀವನದಲ್ಲಿ ಮುಖ್ಯವಲ್ಲವೆಂದು ಅನಿಸುವುದು. ಅಂದವು ಮಾಸಿದಾಗಲೇ ಯೌವನವು ಶಾಶ್ವತವಲ್ಲ ಎಂಬ ಅರಿವು ನಮಗಾಗುವುದು. ಜೀವನವೇ ಶಾಶ್ವತವಲ್ಲ ಎಂದು ತಿಳಿದಾಗಲೇ ನಮ್ಮ ಮನಸ್ಸಿನ ಅಹಂ ಮರೆಯಾಗಿ ನಮಗೆ ಸಂಯಮ, ತಾಳ್ಮೆ ಬರುವುದು. ಆನೆ ಸಾಕೋದು ಸುಲಭ, ಆಸೆಗಳನ್ನು ಸಾಕೋಕ್ಕಾಗಲ್ಲ. ಆನೆ ಹೊಟ್ಟೆನ ತುಂಬಿಸ್ಬೋದು, ಆಸೆ ಹೊಟ್ಟೆನ ತುಂಬಿಸೋಕ್ಕಾಗಲ್ಲ. ಆಸೆಯನ್ನು ಸಾಕಬೇಕೆಂದರೆ ಆನೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಆ ಎಂದರೆ ಆರೋಗ್ಯ, ನೆ ಎಂದರೆ ನೆಂಟಸ್ತಿಕೆ. ಇವೆಲ್ಲವನ್ನು ತ್ಯಜಿಸಿದರೆ ಹಣವು ನಮ್ಮದಾಗುತ್ತದೆ. ಆನೆಯನ್ನು ಕಳೆದುಕೊಳ್ಳುವುದು ಜೀವನದಲ್ಲಿ ತುಂಬ ಕಷ್ಟ. ಮನುಷ್ಯನ ಮಾನವೀಯತೆ ಮೂಲಭೂತವು ಅಡಗಿರುವುದು ಆರೋಗ್ಯ ಮತ್ತು ಸೊಸೈಟಿಯ ಹಿತಪರದಿಂದ. ಸಮಾಜದ ಹಿತದೊಂದಿಗೆ ಬದುಕಿದರೆ ನಾವು ಬದುಕಬಹುದು. ಸೊ ಆನೆಯನ್ನು ಕಳೆದುಕೊಂಡರೆ ನಾವೇ ನಮ್ಮ ಸ್ವಂತಿಕೆಯನ್ನು ಕಳೆದುಕೊಂಡಂತೆ. ಈ ಒಂದು ಕೃಷ್ಣನ ಒಳ್ಳೆಯ ವಾಣಿಯೊಂದಿಗೆ ನಾನಿವತ್ತು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನಗೆ ಪರ್ಮಿಷನ್ ಕೊಡಿ. Thank you.